ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಇದುವರೆವಿಗೂ ವಸಿಷ್ಠ ಮಹರ್ಷಿಗಳ ನೇತೃತ್ವದಲ್ಲಿ ಸಕಲ ಮಂತ್ರಿಗಳು ಅಧಿಕಾರಿಗಳು ಕೂಡ ದಶರಥನು ನ್ಯಾಯಸಮ್ಮತವಾಗಿಯೇ ಭರತನಿಗೆ ನೀಡಿರುವ ಅಧಿಕಾರವನ್ನು, ರಾಜ್ಯಾಧಿಕಾರವನ್ನು ಭೋಗಿಸುವಂತೆ, ರಾಜ್ಯಾಧಿಕಾರವನ್ನು ವಹಿಸಿಕೊಳ್ಳುವಂತೆ ಎಲ್ಲರೂ ಭರತನಿಗೆ ಒತ್ತಾಯ ಮಾಡುತ್ತಿರುವರು. ಅಯೋಧ್ಯೆಗೆ ಒಬ್ಬ ನಾಥನ ಅವಶ್ಯಕತೆ ಇದೆ, ಅಯೋಧ್ಯೆಯನ್ನು ಆಳುವ ಅರಸನ ಅವಶ್ಯಕತೆ ಇದೆ. ಅದರಿಂದ ರಾಮ, ಸೀತೆ, ಲಕ್ಷ್ಮಣ ಇವರುಗಳು ಸಂತೋಷಗೊಳ್ಳುವರೆಂದು ಸ್ವತಃ ವಸಿಷ್ಠರೇ ಹೇಳುತ್ತಿರುವರು. ಶ್ರೀರಾಮಚಂದ್ರನು ಸ್ವ ಇಚ್ಛೆಯಿಂದಲೇ ಸಂತೋಷದಿಂದಲೇ ರಾಜ್ಯವನ್ನು ಭರತನಿಗೆ ಬಿಟ್ಟುಕೊಟ್ಟಿರುವನು. ಮುಂದೆ ಶ್ರೀರಾಮಚಂದ್ರನು ವನವಾಸದಿಂದ ಹಿಂದಿರುಗಿದ ಮೇಲೆ ಭರತನು ತನ್ನ ಇಚ್ಛೆಯಿದ್ದಂತೆ ಮಾಡಬಹುದೆಂದು ಎಲ್ಲರೂ ಹೇಳುತ್ತಿರುವರು. ಸ್ವತಃ ತಾಯಿಯಾದ ಕೌಸಲ್ಯೆಯು ಕೂಡ ರಾಮನ ದಶರಥನ ಇಚ್ಛೆ ಹಾಗೂ ತನ್ನ ಇಚ್ಛೆಯು ಅದೇ ಆಗಿದೆ ಎಂದು ಭರತನಿಗೆ ಹೇಳುತ್ತಿರುವಳು. ಆದರೆ ಭ್ರಾತೃವಾತ್ಸಲ್ಯದಿಂದ ತುಂಬಿ ಹೋಗಿರುವಂತಹ ಭರತನ ಇಚ್ಛೆಯೇ ಬೇರೆಯಾಗಿದೆ. ಧೈರ್ಯ ಧುರಂಧರನಾದ ಭರತನು ಧೈರ್ಯ ತಳೆದು ತನ್ನ ಕರಕಮಲಗಳನ್ನು ಜೋಡಿಸಿ ಅಮೃತಸಿಕ್ತವಾದ ವಾಕ್ಯಗಳಿಂದ ಎಲ್ಲರನ್ನೂ ಸಮಾಧಾನಗೊಳಿಸತೊಡಗಿದನು. ಗುರುಗಳು ನನಗೆ ಒಳ್ಳೆಯ ಬುದ್ಧಿವಾದವನ್ನು ಹೇಳಿರುವರು, ಮತ್ತೆ ಪ್ರಜಾಜನರಿಗೂ ಮಂತ್ರಿಗಳಿಗೂ ಅದು ಸಮ್ಮತವೇ. ತಾಯಿಯವರೂ ಕೂಡ ಅದೇ ಉಚಿತವೆಂದು ಉಪದೇಶಿಸಿರುವರು. ನಾನು ಕೂಡ ಖಂಡಿತವಾಗಿ ಅದನ್ನು ಶಿರಸಾವಹಿಸಿ ಹಾಗೆಯೇ ಮಾಡಬಯಸುತ್ತೇನೆ. ಏಕೆಂದರೆ ಗುರುಗಳು, ತಂದೆ, ತಾಯಿ, ಪ್ರಭುಗಳು, ಮಿತ್ರರು ಇವರ ಮಾತನ್ನು ಒಳ್ಳೆಯದೆಂದು ತಿಳಿದು ಸಂತೋಷದಿಂದ ಸ್ವೀಕರಿಸಬೇಕು. ಉಚಿತಾನುಚಿತಗಳನ್ನು ಆಲೋಚಿಸುವುದರಿಂದ ಧರ್ಮವು ನಾಶವಾಗುತ್ತದೆ, ತಲೆಯ ಮೇಲೆ ಪಾಪದ ಹೊರೆ ಏರುತ್ತದೆ. ನೀವುಗಳು ನನಗೆ ಹಿತಕರವಾದ ವಿಷಯಗಳನ್ನೇ ಬೋಧಿಸುತ್ತಿದ್ದೀರಿ, ಇದನ್ನು ನಾನು ಚೆನ್ನಾಗಿ ಬಲ್ಲೆ. ಆದರೂ ನನಗೇಕೋ ಸಂತೋಷವಾಗುತ್ತಿಲ್ಲ. ತಾವುಗಳು ನನ್ನ ಬಿನ್ನಹವನ್ನು ಲಾಲಿಸಿ ನನ್ನ ಯೋಗ್ಯತೆಗೆ ಅನುಸಾರವಾಗಿ ನನಗೆ ಬುದ್ಧಿವಾದ ಹೇಳಿರಿ. ನಾನು ಇದಿರು ಮಾತನಾಡುತ್ತಿದ್ದೇನೆ ಎಂದು ಬಗೆಯದೆ ನನ್ನನ್ನು ಕ್ಷಮಿಸಿರಿ. ಸಾಧು ಜನರು ನೊಂದವರ ಗುಣದೋಷಗಳನ್ನು ಗಮನಿಸುವುದಿಲ್ಲ. ತಂದೆಯವರು ಸ್ವರ್ಗದಲ್ಲಿದ್ದಾರೆ, ಸೀತಾರಾಮರು ವನದಲ್ಲಿದ್ದಾರೆ. ನೀವು ನನ್ನನ್ನು ರಾಜ್ಯವನ್ನಾಳು ಎಂದು ಹೇಳುತ್ತಿರುವಿರಿ. ಇದರಿಂದ ನನಗೆ ಒಳ್ಳೆಯದಾಗುವುದೆಂದು ನೀವು ತಿಳಿದಿದ್ದೀರಿ, ಅಥವಾ ತಮ್ಮ ಯಾವುದೋ ದೊಡ್ಡ ಕೆಲಸವಾದೀತೆಂದು ಆಶಿಸುತ್ತಿರುವಿರೇನು?
ಆದರೆ ನನ್ನ ಹಿತವಿರುವುದು ಸೀತಾಪತಿಯ ಸೇವೆಯಲ್ಲಿ ಮಾತ್ರವೇ. ಆದರೆ ನನ್ನ ತಾಯಿಯ ಕುಟಿಲತೆಯು ಆ ಸೌಭಾಗ್ಯವನ್ನು ನನ್ನಿಂದ ಕಸಿದುಕೊಂಡಿದೆ. ನಾನು ಚೆನ್ನಾಗಿ ಯೋಚಿಸಿ ನೋಡಿದ್ದೇನೆ, ಬೇರೆ ಯಾವುದೇ ಮಾರ್ಗವೂ ನನಗೆ ಹಿತಕಾರಿಯಲ್ಲ. ಲಕ್ಷ್ಮಣ, ಸೀತಾದೇವಿ, ಶ್ರೀರಾಮಚಂದ್ರನ ಚರಣಗಳನ್ನು ಕಾಣದಿರುವಾಗ ಈ ಶೋಕ ಸಮುದಾಯವಾದ ರಾಜ್ಯ ನನಗೆ ಯಾವ ಲೆಕ್ಕಕ್ಕೆ? ಇದಕ್ಕೆ ಏನು ಬೆಲೆ? ವಸ್ತ್ರಗಳನ್ನೇ ಧರಿಸದೆ ಎಲ್ಲ ಒಡವೆಗಳನ್ನು ಧರಿಸಿದರೂ ಏನು ಪ್ರಯೋಜನ? ವೈರಾಗ್ಯವಿಲ್ಲದ ಬ್ರಹ್ಮ ವಿಚಾರವು ವ್ಯರ್ಥವಲ್ಲವೇ? ರೋಗಿಯಾದ ಶರೀರಕ್ಕೆ ನಾನಾ ವಿಧವಾದ ಭೋಗಗಳು ವ್ಯರ್ಥ. ಹರಿಭಕ್ತಿಯಿಲ್ಲದ ಜಪ ಯೋಗಗಳು ವ್ಯರ್ಥ. ಜೀವವಿಲ್ಲದ ಸುಂದರ ದೇಹ ಯಾವ ಕೆಲಸಕ್ಕೆ? ಹಾಗೆಯೇ ಶ್ರೀ ರಘುನಾಥನಿಲ್ಲದೆ ಇವೆಲ್ಲ ನನ್ನ ಪಾಲಿಗೆ ನಿಷ್ಪ್ರಯೋಜಕ. ಶ್ರೀರಾಮನ ಬಳಿಗೆ ಹೋಗಲು ನನಗೆ ಅಪ್ಪಣೆಯನ್ನು ಕೊಡಿರಿ. ಇದರಿಂದಾಗಿಯೇ ನನಗೆ ಸರ್ವ ಶ್ರೇಯಸ್ಸುಗಳು ಲಭಿಸುವವು ಎಂಬುದೇ ನನ್ನ ಏಕೈಕ ನಿಶ್ಚಯವು. ನನ್ನನ್ನು ರಾಜನನ್ನಾಗಿಸಿ ನೀವು ನಿಮ್ಮ ಒಳಿತನ್ನು ಬಯಸುತ್ತಿರುವಿರಿ. ಆದರೆ ಇದನ್ನು ನೀವು ಸ್ನೇಹವಶರಾಗಿ ಹೇಳುತ್ತಿರುವಿರಿ. ಕೈಕೇಯಿಯ ಪುತ್ರನು, ಕುಟಿಲಮತಿಯು, ರಾಮ ವಿಮುಖನು, ಲಜ್ಜಾ ವಿಹೀನನು ಆದ ಈ ಅಧಮನ ಆಳ್ವಿಕೆಯಿಂದ ನೀವು ಸುಖವನ್ನು ಬಯಸುವುದು ಬರಿಯ ಮೋಹವಷ್ಟೇ. ನಾನು ನಿಜವನ್ನೇ ಹೇಳುತ್ತೇನೆ, ನೀವೆಲ್ಲ ಕೇಳಿ ವಿಶ್ವಾಸವಿಡಿರಿ. ಧರ್ಮಶೀಲನಾದವನೇ ರಾಜನಾಗಬೇಕು. ನೀವು ಬಲವಂತವಾಗಿ ನನ್ನನ್ನು ರಾಜನನ್ನಾಗಿಸಿದರೆ ಈ ಭೂಮಿಯು ರಸಾತಳಕ್ಕೆ ಸೇರಿ ಹೋದೀತು. ನನ್ನ ಕಾರಣದಿಂದಲೇ ಸೀತಾರಾಮರು ಅಡವಿ ಪಾಲಾದರು. ಅಂತಹ ಪಾಪಾತ್ಮನು ನಾನಲ್ಲದೆ ಬೇರೆ ಯಾರು ಇದ್ದಾರು? ಮಹಾರಾಜರು ಶ್ರೀರಾಮನಿಗೆ ವನವಾಸವನ್ನು ವಿಧಿಸಿರ ವಿಧಿಸಿದರು. ಮತ್ತೆ ಅವನ ವಿಯೋಗವನ್ನು ತಡೆದುಕೊಳ್ಳಲಾಗದೆ ಸ್ವರ್ಗಸ್ಥರಾದರು. ಆದರೆ ಈ ಎಲ್ಲ ಅನರ್ಥಗಳಿಗೆ ಕಾರಣನಾದ ನಾನು ಪ್ರಜ್ಞಾಪೂರ್ಣನಾಗಿ ಕುಳಿತಿದ್ದು ಇದೆಲ್ಲವನ್ನು ಕೇಳುತ್ತಿದ್ದೇನೆ. ರಾಮನಿಲ್ಲದ ಮನೆಯನ್ನು ಕಂಡು ಜಗತ್ತಿನ ಉಪಹಾಸವನ್ನು ಸಹಿಸಿಯೂ ಈ ಪ್ರಾಣಗಳು ಉಳಿದಿವೆಯಲ್ಲ. ಕಾರಣ, ಈ ಪ್ರಾಣಗಳು ಪವಿತ್ರವಾದ ಶ್ರೀರಾಮನ ಪ್ರೇಮ ರಸದಲ್ಲಿ ಆಸಕ್ತವಾಗಿಲ್ಲ. ಇವು ಭೂಮಿ ಮತ್ತು ಭೋಗಲೋಲುಪವಾಗಿವೆ. ನನ್ನ ಕಲ್ಲೆದೆಯನ್ನು ಏನೆಂದು ಬಣ್ಣಿಸಲಿ? ಅದು ವಜ್ರಕ್ಕಿಂತಲೂ ಕಠಿಣವಾಗಿದೆ. ಕಾರಣಕ್ಕಿಂತ ಕಾರ್ಯವು ಕಠಿಣವಾಗಿರುತ್ತದೆ. ಇದರಲ್ಲಿ ನನ್ನದೇನು ದೋಷವಿಲ್ಲ. ಮೂಳೆಗಿಂತ ವಜ್ರವು, ಕಲ್ಲಿಗಿಂತ ಕಬ್ಬಿಣವು ಕಠೋರವಾಗಿರುತ್ತದೆ. ಕೈಕೇಯಿಯ ಗರ್ಭದಿಂದ ಹುಟ್ಟಿದ ಈ ದೇಹವನ್ನು ಪ್ರೀತಿಸುವ ಈ ಪಾಮರ ಪ್ರಾಣಗಳು ಎಲ್ಲ ರೀತಿಯಿಂದಲೂ ನಿರ್ಭಾಗ್ಯವೇ ಸರಿ.
ಪ್ರಿಯ ವಿಯೋಗದಲ್ಲಿಯೂ ನನಗೆ ಪ್ರಾಣಗಳೇ ಪ್ರಿಯವೆನಿಸಿರುವಾಗ ಮುಂದೆ ನಾನು ತುಂಬಾ ನೋಡಬೇಕಾಗಿದೆ, ಕೇಳಬೇಕಾಗಿದೆ. ಕೈಕೇಯಿಯು ಸೀತಾರಾಮರನ್ನು ಲಕ್ಷ್ಮಣನನ್ನು ಕಾಡಿಗೆ ಕಳಿಸಿದಳು. ಪತಿಯನ್ನು ದೇವಲೋಕಕ್ಕೆ ಕಳಿಸಿ ಅವನಿಗೆ ಹಿತವನ್ನೇ ಮಾಡಿದಳು. ಸ್ವತಃ ವೈಧವ್ಯವನ್ನು ಅಪಯಶಸ್ಸನ್ನು ಪಡೆದುಕೊಂಡಳು. ಪ್ರಜೆಗಳಿಗೆ ಶೋಕ ಸಂತಾಪಗಳನ್ನು ಕೊಟ್ಟಳು. ನನಗೆ ಮಾತ್ರ ಸುಖವನ್ನು, ರಾಜ್ಯವನ್ನು, ಸತ್ಕೀರ್ತಿಯನ್ನು ದಯಪಾಲಿಸಿದಳು. ಈ ಪ್ರಕಾರ ಕೈಕೇಯಿಯು ಎಲ್ಲ ಕೆಲಸವನ್ನು, ಎಲ್ಲರ ಕೆಲಸವನ್ನು ಎಷ್ಟು ನೈಪುಣ್ಯದಿಂದ ಮಾಡಿರುವಳು. ನನಗೆ ಇದಕ್ಕಿಂತ ಉತ್ತಮವಾದುದು ಬೇರೇನಿರಬಹುದು? ಇಷ್ಟಾದರೂ ನೀವು ನನಗೆ ರಾಜ್ಯಾಭಿಷೇಕ ಮಾಡಬೇಕೆನ್ನುತ್ತಿರುವಿರಲ್ಲ. ಕೈಕೇಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಮೇಲೆ ಇದರಲ್ಲಿ ಯಾವುದು ಅನುಚಿತವೆನಿಸುವುದಿಲ್ಲ. ನನ್ನ ಎಲ್ಲ ಕೆಲಸವನ್ನು ವಿಧಿಯೇ ಮಾಡಿಬಿಟ್ಟಿದೆ. ಅದರಲ್ಲಿ ನೀವಾಗಲಿ ಈ ಪ್ರಜೆಗಳಾಗಲಿ ಸಹಾಯ ಮಾಡುವುದು ಏನಿದೆ? ಮೊದಲೇ ಕ್ರೂರಗ್ರಹ ಪಿಶಾಚಿ ಹಿಡಿದಿದ್ದು ವಾಯು ಪ್ರಕೋಪನಾದರೆ, ನಡುವೆ ಚೇಳು ಕುಟುಕಿದರೆ, ಅಷ್ಟು ಸಾಲದೆಂದು ಅವನಿಗೆ ಕಳ್ಳು ಕುಡಿಸಿದರೆ ಯಾವ ಚಿಕಿತ್ಸೆ ತಾನೇ ಮಾಡಬಹುದು ಹೇಳಿ? ಕೈಕೇಯಿಯ ಮಗನಿಗೆ ಜಗತ್ತಿನಲ್ಲಿ ಯೋಗ್ಯವಾದುದೆಲ್ಲವನ್ನೂ ಚತುರನಾದ ವಿಧಾತನು ನನಗೆ ಕರುಣಿಸಿದ್ದಾನೆ. ಆದರೆ ದಶರಥ ತನಯ ಮತ್ತು ರಾಮನ ತಮ್ಮನಾಗಿರುವ ಹೆಮ್ಮೆ ವಿಧಿವಿಲಾಸದಿಂದ ವ್ಯರ್ಥವಾಯಿತು. ಸಾಲದೆನ್ನುವಂತೆ ನೀವೂ ಕೂಡ ನನಗೆ ಪಟ್ಟಾಭಿಷಿಕ್ತನಾಗಲು ಹೇಳುತ್ತಿರುವಿರಿ. ರಾಜಾಜ್ಞೆಯು ಎಲ್ಲರಿಗೂ ಒಳ್ಳೆಯದೇ. ನಾನು ಯಾರು ಯಾರಿಗೆ ಯಾವ ಯಾವ ರೀತಿಯಲ್ಲಿ ಉತ್ತರ ಕೊಡಲಿ? ಯಾರಿಗೆ ಏನು ಸುಖಪ್ರದವೋ ಅದನ್ನು ಹೇಳಿರಿ. ನನ್ನ ಕುಮಾತೆ ಕೈಕೇಯಿ ಸಮೇತ ನನ್ನನ್ನುಳಿದು ಈ ಕೆಲಸ ಚೆನ್ನಾಯಿತು ಎಂದು ಬೇರೆ ಯಾರು ತಾನೇ ಹೇಳಬಲ್ಲರು ಹೇಳಿರಿ? ಜಡಚೇತನಾತ್ಮಕವಾದ ಈ ಜಗತ್ತಿನಲ್ಲಿ ನನ್ನನ್ನುಳಿದು ಸೀತಾರಾಮರು ಪ್ರಾಣ ಪ್ರಿಯರಲ್ಲದವರು ಯಾರಿದ್ದಾರೆ? ಅಂದರೆ ಜಗತ್ತಿನ ಎಲ್ಲ ಜಡಚೇತನ ವಸ್ತುಗಳಿಗೂ ಸೀತಾರಾಮರು ಪ್ರಾಣಪ್ರಿಯರಾಗಿದ್ದಾರೆ, ನನ್ನ ಹೊರತು. ಈ ಪರಮಹಾನಿಯೇ ಎಲ್ಲರಿಗೂ ದೊಡ್ಡ ಲಾಭವೆಂದು ಕಾಣುತ್ತಿದೆಯಲ್ಲವೇ? ನನ್ನ ದಿನಗಳು ಕೆಟ್ಟದಾಗಿವೆ, ಇದರಲ್ಲಿ ಯಾರ ದೋಷವೂ ಇಲ್ಲ. ನೀವೆಲ್ಲರೂ ಸಂಶಯ, ಸೌಶೀಲ್ಯ, ಪ್ರೇಮ ಇವುಗಳಿಗೆ ವಶರಾಗಿದ್ದೀರಿ. ಆದ್ದರಿಂದ ನೀವು ಹೇಳುವುದೆಲ್ಲವೂ ಉಚಿತವೇ ಆಗಿದೆ. ಶ್ರೀರಾಮಚಂದ್ರನ ತಾಯಿ ಅತ್ಯಂತ ಸರಳ ಹೃದಯಿ. ನನ್ನ ಮೇಲೆ ಅವರಿಗೆ ವಿಶೇಷವಾದ ಪ್ರೇಮವಿದೆ. ಆದ್ದರಿಂದ ನನ್ನ ದೈನ್ಯವನ್ನು ಕಂಡು ಆಕೆ ಸಹಜವಾದ ಸ್ನೇಹದಿಂದಲೇ ಇಂತಹ ಮಾತುಗಳನ್ನಾಡಿದ್ದಾರೆ. ಇನ್ನು ಗುರುದೇವರು ಜ್ಞಾನ ಸಮುದ್ರರೆಂಬುದನ್ನು ಜಗತ್ತೆಲ್ಲ ಬಲ್ಲದು. ಅವರಿಗೆ ವಿಶ್ವವೇ ಕರತಲಾಮಲಕದಂತೆ. ಅವರೂ ಕೂಡ ನನ್ನ ಪಟ್ಟಾಭಿಷೇಕಕ್ಕೆ ಅಣಿ ಮಾಡುತ್ತಿದ್ದಾರೆ.
ವಿಧಿಯು ವಿಮುಖವಾದರೆ ಎಲ್ಲರೂ ವಿಮುಖರಾಗುತ್ತಾರೆ ಎಂಬುದು ಸತ್ಯವು. ಶ್ರೀರಾಮ ಸೀತೆಯರನ್ನು ಬಿಟ್ಟರೆ ಇದರಲ್ಲಿ ನನ್ನ ಸಮ್ಮತಿ ಇಲ್ಲ ಎಂದು ಜಗತ್ತಿನಲ್ಲಿ ಬೇರೆ ಯಾರೂ ಹೇಳಲಾರರು. ನಾನು ಅದನ್ನು ಹರ್ಷದಿಂದ ಕೇಳಿ ಸಹಿಸುತ್ತೇನೆ. ಏಕೆಂದರೆ ನೀರಿದ್ದ ಕಡೆ ಕೆಸರು ಇದ್ದೇ ಇರುತ್ತದಲ್ಲವೇ? ಜಗತ್ತು ನನ್ನನ್ನು ದೂಷಿಸೀತು ಎಂಬ ಭಯ ನನಗಿಲ್ಲ, ಪರಲೋಕದ ಚಿಂತೆಯೂ ನನಗಿಲ್ಲ. ಆದರೆ ನನ್ನ ಕಾರಣದಿಂದಾಗಿ ಸೀತಾರಾಮರಿಗೆ ದುಃಖವಾಯಿತಲ್ಲ ಎಂಬ ಒಂದೇ ಒಂದು ದುಸ್ಸಹವಾದ ದಾವಾನಲವು ನನ್ನ ಹೃದಯದಲ್ಲಿ ಭುಗಿಲೆದ್ದಿದೆ. ಜೀವಿತದ ಸರ್ವೋತ್ತಮವಾದ ಪೂರ್ಣ ಫಲವನ್ನು ಲಕ್ಷ್ಮಣನು ಹೊಂದಿದನು. ಅವನು ಎಲ್ಲವನ್ನೂ ತ್ಯಜಿಸಿ ತನ್ನ ಚಿತ್ತವನ್ನು ಶ್ರೀರಾಮನ ಚರಣಗಳಲ್ಲೇ ತೊಡಗಿಸಿದನು. ನನ್ನ ಹುಟ್ಟು ಶ್ರೀರಾಮನ ವನವಾಸಕ್ಕಾಗಿಯೇ ಆಗಿತ್ತು. ಹೀಗಿರುವಾಗ ನಿರ್ಭಾಗ್ಯನಾದ ನಾನು ಸುಳ್ಳು ಸುಳ್ಳೇ ಏಕೆ ಪಶ್ಚಾತ್ತಾಪ ಪಡಲಿ? ಎಲ್ಲರಿಗೂ ತಲೆಬಾಗಿ ನನ್ನ ದಾರುಣ ದೈನ್ಯವನ್ನು ತೋಡಿಕೊಳ್ಳುತ್ತೇನೆ. ಶ್ರೀ ರಘುನಾಥನ ಚರಣ ದರ್ಶನ ಮಾಡದೆಯೇ ನನ್ನ ಎದೆಗೊದಿ ಹೋಗದು. ಬೇರೆ ಯಾವ ಉಪಾಯವೂ ನನಗೆ ಕಂಡುಬರುವುದಿಲ್ಲ. ಶ್ರೀರಾಮನಿಲ್ಲದೆ ನನ್ನ ಮನಸ್ಸಿನ ಮಾತನ್ನು ಬೇರೆ ಯಾರೂ ತಿಳಿಯಲಾರರು. ನಾನು ಕೊನೆಗೆ ಒಂದು ನಿರ್ಣಯಕ್ಕೆ ಬಂದಿರುವೆನು. ಪ್ರಾತಃ ಕಾಲವಾಗುತ್ತಲೇ ಪ್ರಭು ರಾಮಚಂದ್ರನ ಸನ್ನಿಧಿಗೆ ಹೊರಡುವುದು. ನಾನು ಕೆಟ್ಟವನಾಗಿದ್ದರೂ ಅಪರಾಧಿಯಾಗಿದ್ದರೂ ನನ್ನ ದೆಸೆಯಿಂದಲೇ ಈ ಎಲ್ಲ ಉಪದ್ರವಗಳು ಜರುಗಿದ್ದರೂ ಶರಣಾಗಿ ಬಂದಿರುವ ನನ್ನನ್ನು ಕಂಡು ಶ್ರೀರಾಮಚಂದ್ರನು ನನ್ನ ಅಪರಾಧಗಳನ್ನು ಕ್ಷಮಿಸಿ ನನ್ನ ಮೇಲೆ ವಿಶೇಷ ಕೃಪೆ ಮಾಡುವನು. ಶ್ರೀ ರಘುನಾಥನು ಸುಶೀಲನು, ಅತ್ಯಂತ ಸರಳ ಸ್ವಭಾವದವನು, ಕೃಪಾ ಸ್ನೇಹಗಳಿಗೆ ನೆಲಮನೆಯೂ ಆಗಿರುವನು. ಶತ್ರುಗಳಿಗೂ ಅವನು ಅಪಕಾರವನ್ನು ಮಾಡುವವನಲ್ಲ. ನಾನು ವಕ್ರನಾಗಿದ್ದರೂ ಆತನ ಕೂಸು, ಆತನ ಸೇವಕನಲ್ಲವೇ? ಆದ್ದರಿಂದ ನೀವೆಲ್ಲರೂ ಈ ನನ್ನ ನಿರ್ಣಯವು ಒಳ್ಳೆಯದೆಂದು ಭಾವಿಸಿ ಶ್ರೀರಾಮಚಂದ್ರನನ್ನು ಕರೆದುಕೊಂಡು ಬರುವುದಕ್ಕೆ ಪ್ರಸನ್ನರಾಗಿ ನನಗೆ ಆಶೀರ್ವದಿಸಿರಿ, ಆಜ್ಞೆಯನ್ನು ಕೊಡಿರಿ. ನನ್ನ ಭಿನ್ನಪವನ್ನು ಆಲಿಸಿ ನನ್ನನ್ನು ದಾಸನೆಂದು ತಿಳಿದು ಶ್ರೀರಾಮನು ರಾಜಧಾನಿಗೆ ಮರಳಿ ಬರುವನು. ನಾನೇನು ಕೆಟ್ಟ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದರು, ದುಷ್ಟನೂ ದೋಷಿಯೂ ಆಗಿದ್ದರು ಶ್ರೀರಾಮನು ನನ್ನನ್ನು ತನ್ನವನೆಂದು ತಿಳಿದು ತ್ಯಾಗ ಮಾಡಲಾರನು ಎಂಬ ಭರವಸೆ ನನಗಿದೆ. ಭರತನ ಮಾತು ಎಲ್ಲರಿಗೂ ಪ್ರಿಯವೆನಿಸಿತು. ಅದು ಪ್ರೇಮಾಮೃತದಲ್ಲಿ ಅದ್ದಿದಂತಿತ್ತು. ಶ್ರೀರಾಮ ವಿಯೋಗವೆಂಬ ಭೀಷಣ ವಿಷದಲ್ಲಿ ಅವರೆಲ್ಲ ಬೆಂದಿದ್ದರು. ಬೀಜಯುಕ್ತ ಮಂತ್ರದಿಂದ ಆ ವಿಷವು ಇಳಿದು ಹೋದಂತೆ ಭರತನ ವಚನಾಮೃತ ಸೇಚನದಿಂದ ಅವರು ಉಪಶಮನ ಹೊಂದಿದರು.
ತಾಯಿಯರು, ಮಂತ್ರಿಗಳು, ಗುರುಗಳು, ನಗರದ ನರನಾರಿಯರು, ಹೀಗೆ ಇವರೆಲ್ಲರೂ ಪ್ರೇಮ ವಿಹ್ವಲರಾಗಿದ್ದರು. ಭರತನ ಮಾತುಗಳಿಗೆ ಅವರು ಅವನನ್ನು ಶ್ಲಾಘಿಸುತ್ತಾ, ನಿನ್ನ ಶರೀರವು ನಿಜಕ್ಕೂ ರಾಮಪ್ರೇಮದ ಸಾಕ್ಷಾತ್ ವಿಗ್ರಹವಾಗಿದೆ ಎಂದು ಪ್ರಶಂಸಿಸಿದರು. ಅಯ್ಯ ಭರತ, ನಿನ್ನ ಬಾಯಿಂದ ಇಂತಹ ಮಾತು ಬರದೆ ಬೇರೇನು ಬಂದೀತು? ನೀನು ಶ್ರೀರಾಮನಿಗೆ ಪ್ರಾಣಪ್ರಿಯನು. ಕೈಕೇಯಿಯ ಕಪಟಕ್ಕಾಗಿ ನಿನ್ನ ಮೇಲೆ ಸಂದೇಹ ಪಡುವವನು ನೀಚನು. ಆ ದುಷ್ಟನು ಕೋಟಿ ವಂಶಜರೊಂದಿಗೆ ನೂರು ಕಲ್ಪಗಳ ತನಕ ನರಕದಲ್ಲಿ ನೆಲೆಸುವನು. ಆವಿನ ಪಾಪ ಮತ್ತು ಹವ ಅವಗುಣಗಳು ಅವರ ಅದರ ಮಣಿಗೆ ತಟ್ಟಲಾರದು. ಅದಕ್ಕೆ ಬದಲಾಗಿ ಆ ಮಣಿಯು, ಸರ್ಪ ಮಣಿಯು ವಿಷವನ್ನು ಕಳೆದು ದುಃಖ ದಾರಿದ್ರ್ಯಗಳನ್ನು ಸುಟ್ಟು ಬೂದಿ ಮಾಡುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.